ಕಲಬುರಗಿ ಜಿಲ್ಲೆಯಲ್ಲಿ ಬರುವ ಐದು ಸಕ್ಕರೆ ಕಾರ್ಖಾನೆ ಪ್ರಾರಂಭವಾಗಿ ಒಂದು ತಿಂಗಳು ಗತಿಸಿದರೂ ಕೂಡ ಯಾವ ಸಕ್ಕರೆ ಕಾರ್ಖಾನೆಯು ಇಲ್ಲಿವರೆಗೂ ರೈತರ ಖಾತೆಗೆ ಹಣ ಸಂದಾಯವಾಗಿಲ್ಲ. ಎಫ್ಆರ್ಪಿ ಕಾನೂನು ಪ್ರಕಾರ ಕಬ್ಬು ಸರಬರಾಜು ಮಾಡಿ ಹದಿನೈದು ದಿನದೊಳಗೆ ರೈತರ ಖಾತೆಗೆ ಹಣ ಸಂದಾಯವಾಗಬೇಕು, ಆದರೆ ಆಗಿಲ್ಲ. ಇಲ್ಲಿನ ಜಿಲ್ಲಾ ಆಡಳಿತ ಕಣ್ಣು ಮುಚ್ಚಿ ಕುಳಿತಿದೆ ಹಾಗೂ ಸಿದ್ದಶ್ರೀ ಕಾರ್ಖಾನೆಯು ಕೂಡ ಪ್ರತಿ ಟನ್ನಿಗೂ ಎರಡ್ ಸಾವಿರದ ಐದುನೂರ ಐವತ್ತು ರೂಪಾಯಿ ಕೊಟ್ಟು ಕೈ ತೊಳೆದುಕೊಂಡಿದೆ ಎಂದು ರೈತ ಮುಖಂಡರಾದ ಧರ್ಮರಾಜ ಸಾಹು ಅವರು ಜಿಲ್ಲಾ ಆಡಳಿತ ಹಾಗೂ ಕಾರ್ಖಾನೆ ವಿರುದ್ಧ ಕಿಡಿಕಾರಿದರು.
ಕಲಬುರಗಿ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಎಲ್ಲ ಐದು ಸಕ್ಕರೆ ಕಾರ್ಖಾನೆಗಳು ಪ್ರಾರಂಭವಾಗಿ ಒಂದು ತಿಂಗಳು ಗತಿಸಿದರೂ ಕೂಡ ಇಲ್ಲಿವರೆಗೆ ಯಾವ ಸಕ್ಕರೆ ಕಾರ್ಖಾನೆಯು ರೈತರ ಖಾತೆಗಳಿಗೆ ಹಣ ಜಮಾ ಸ- ಸಂದಾಯ ಮಾಡಿಲ್ಲ. ಎಫ್ ಆರ್ ಪಿ ಕಾನೂನು ಪ್ರಕಾರ ಕಬ್ಬು ಸರಬರಾಜು ಮಾಡಿ ಹದಿನಾಲ್ಕು ದಿನಗಳೊಳಗಾಗಿ ರೈತರ ಖಾತೆಗಳಿಗೆ ಹಣ ಸಂದಾಯವಾಗಬೇಕು. ಇಲ್ಲಿ ಸಂಪೂರ್ಣವಾಗಿ ಎಫ್ ಆರ್ ಪಿ ಕಾನೂನು ಉಲ್ಲಂಘನೆ ಮಾಡಿದೆ. ಯಾಕಂದರೆ ಹದಿನಾಲ್ಕು ದಿನಗಳ ಕಳೆದರೂ ಕೂಡ ಹಣ ಸಂದಾಯವಾಗಿಲ್ಲ ಅಂದರೆ ಎಫ್ ಆರ್ ಪಿ ಕಾನೂನು ಪ್ರಕಾರ ಪ್ರತಿಶತ ಹದಿನೈದರಷ್ಟು ಬಡ್ಡಿ ಸಮೇತ ರೈತರ ಖಾತೆಗಳಿಗೆ ಹಾಕಬೇಕು. ಇದು ಸಂಪೂರ್ಣ ಉಲ್ಲಂಘನೆ ಆಗಿದೆ. ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾಡಳಿತವು ಇಲ್ಲಿ ಕಣ್ಣು ಮುಚ್ಚಿಕೊಳ್ತಿದೆ. ಯಾಕಂದರೆ ಅದೇ ರೀತಿಯಾಗಿ ಕಲಬುರಗಿ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಸಿದ್ದಶ್ರೀ ಕಾರ್ಖಾನೆಯು ಪ್ರತಿ ಟನ್ನಿಗೆ ಇಪ್ಪತ್ತೈದು ನೂರ ಐವತ್ತು ರೂಪಾಯಿ ಹಾಕಿ ಕೈ ತೊಳೆದುಕೊಂಡಿದೆ. ಇದು ಸಂಪೂರ್ಣ ಅನ್ಯಾಯ. ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾಡಳಿತಗಳು ಸಕ್ಕರೆ ಕಾರ್ಖಾನೆ ಮೇಲೆ ಯಾವುದೇ ಹಿಡಿತಿಲ್ಲ ಕಾಣಿಸ್ತದೆ. ಯಾಕಂದ್ರೆ ನಿಮ್ಮೆದುರೇ ಎಲ್ಲರೂ ಸಹಿ ಮಾಡಿದ್ದೇನೋ, ಎಲ್ಲ ರೈತ ಮುಖಂಡರುಗಳು, ಎಲ್ಲ ಸರ್ಕಾರ ಕಾರ್ಖಾನೆ ಆಡಳಿತ ಮಂಡಳಿಯವರು ಏನು ಒಪ್ಕೊಂಡಿದ್ರಿ ನೀವು? ಇಪ್ಪತ್ತೊಂಬತ್ತು ನೂರು ರೂಪಾಯಿ ಕಾ ರೈತ ಸರಬರಾಜು ಮಾಡಿದ ಹದಿನೈದು ದಿನಗಳಲ್ಲಿ ಮಾಡ್ತೇವೆ, ಉಳಿದ ಒಂದು ನೂರು ರೂಪಾಯಿ ಆರು ತಿಂಗಳ ನಂತರ ಮಾಡ್ತೇವೆ ಅಂತ ಹೇಳಿದ್ರಿ. ಯಾಕೆ ಸ್ವಾಮಿ ಅನ್ಯಾಯ ಮಾಡ್ತಾ ಇದ್ದೀರಿ ನೀವು? ಮಾನ್ಯ ಜಿಲ್ಲಾಧಿಕಾರಿಗಳೇ, ಜಿಲ್ಲಾಡಳಿತ ನೀವು ಸಂಪೂರ್ಣವಾಗಿ ಫೆಲ್ಯೂರ್ ಆಗಿದ್ರಿ. ಕಾರ್ಖಾನೆಯನ್ನ ನಿಯಂತ್ರಣ ಮಾಡಲು ನೀವು ವಿಫಲರಾಗಿದ್ರಿ ಅಂತ ನಾನು ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಒಂದು ವೇಳೆ ನೀವು ಎಂಟು ದಿನಗಳ ಒಳಗಾಗಿ ರೈತರ ಖಾತೆಗಳಿಗೆ ಬಡ್ಡಿ ಸಮೇತವಾಗಿ ಹಣ ಸಂದಾಯ ಆಗಬೇಕು, ಇಲ್ಲವಾದರೆ ಎಲ್ಲ ಸಕ್ಕರೆ ಕಾರ್ಖಾನೆಗಳ ಮುಂದೆ ಹೋರಾಟ ಮಾಡ್ತೇವೆ. ಯಾಕಂದರೆ ಮಾನ್ಯ ಜಿಲ್ಲಾಧಿಕಾರಿಗಳು ಇಲ್ಲಿವರೆಗೆ ಯಾವ ಸಕ್ಕರೆ ಕಾರ್ಖಾನೆಗಳು ವಿಸಿಟ್ ಮಾಡಿಲ್ಲ. ಯಾಕಂದರೆ ತೂಕದಲ್ಲಿ ಮೋಸ, ಮತ್ತಲ್ಲಿಂದ ರಿಕವರಿಯಲ್ಲಿ ಮೋಸ, ಯಾವ ಫುಡ್ ಹಿಡಿಯೋರು ಬಂದಿಲ್ಲ, ನೀವು ವಿಸಿಟ್ ಮಾಡಿಲ್ಲ. ಇದು ರೈತರಿಗೆ ಮಾಡುತ್ತಿರುವ ಅನ್ಯಾಯ ಅನ್ಯಾಯ. ಮಾನ್ಯ ಜಿಲ್ಲಾಧಿಕಾರಿಗಳೇ, ಪ್ರತಿಯೊಂದು ಸಕ್ಕರೆ ಕಾರ್ಖಾನೆ ವಿಸಿಟ್ ಕೊಡಬೇಕು. ಯಾವ್ಯಾವ ಖಾತೆಗಳಿಗೆ ಎಷ್ಟು ಹಣ ಸಂದಾಯವಾಗಿ ನೋಡಬೇಕು. ಏನು ಸಂದಾಯನೇ ಆಗಿಲ್ಲ, ಏನು ನೋಡ್ ಪರೀಕ್ಷೆ ಮಾಡ್ತೀರಿ? ಅಲ್ಲಿ ಸಿದ್ದಶ್ರೀ ಕಾರ್ಖಾನೆ ಮೇಲೆ ನೀವು ಉಗ್ರವಾದ ಕ್ರಮ ಕೈ ಕೈ ಕೈಗೊಳ್ಳಬೇಕು. ಉಳಿದ ಎಲ್ಲ ಸಕ್ಕರೆ ಕಾರ್ಖಾನೆಗಳು ಯಾಕೆ ಹಣ ಸಂದಾಯ ಮಾಡಿಲ್ಲ ಅಂತ ಹೇಳಿ ಅವ್ರಿಗೆ ನೋಟಿಸ್ ಕೊಡಬೇಕು. ಯಾವ ಸ ಯಾವ ಸಕ್ಕರೆ ಕಾರ್ಖಾನೆ ಹಣ ಸಂದಾಯ ಮಾಡಿಲ್ಲೋ ಅವರ ಲೈಸೆನ್ಸನ್ನು ರದ್ದು ಮಾಡಿ ಬಂದ್ ಮಾಡಬೇಕಂತ ಹೇಳಿ ಆಗ್ರಹ ಮಾಡ್ತೇನೆ ನಾನು. ಧರ್ಮರಾಜ್ ಬಿ ಸಾಹು, ಕಬ್ಬು ಬೆಳೆಗಾರ ಸಂಘದ ಕಾರ್ಯದರ್ಶಿ, ಕಲಬುರಗಿ.